ಬಂದಿರೋದು ನಂಬಿಟ್ರಿ ನೀವು. ಕಾಂಗ್ರೆಸ್ ಅಭ್ಯರ್ಥಿ ಗೆಲ್ಸಕ್ ಬಂದಿರೋದು ನಂಬಿಟ್ರಿ. ಇವ್ರು ಸುಮ್ಮನೆ ಬಂದಿರೋದು ನಂಬಿಟ್ರಿ. ಯಾರಪ್ಪ ಕಾಂಗ್ರೆಸ್ ಜೊತೆ ಇರೋದು? ಕಾಂಗ್ರೆಸ್ ಜೊತೆ ಇರೋದು ಯಾರು? ಯಾರು ಸುಳ್ಳು ಹೇಳಿರೋದು? ಇದನ್ನೆಲ್ಲ ಮಾತಾಡ್ಬೇಕ್ರಿ ಹಳ್ಳಿಗಳಾಗ. ಅದು ಬಿಟ್ಬಿಟ್ಟು ಅವ್ರು ಹೇಳೋದು ಕೇಳ್ಕೊಂಬರ್ತೀನಿ ನಾನು ಅಂತ ಹೇಳ್ತೀರಿ. ಮಾತಾಡ್ಬೇಕು. ಏನು ಮಾಡಿದ್ದಾರೆ ತಾಲೂಕಲ್ಲಿ? ಈ ತಾಲೂಕಲ್ಲಿ ಏನ್ ಮಾಡಿದ್ದಾರೆ? ಯಾವ ಯೋಜನೆ ತಂದಿದ್ದಾರೆ? ಮೊನ್ನೆ ಯಾವುದೋ ಒಂದು ಪ್ರೆಸ್ ಮೀಟ್ ಅಲ್ಲಿ ಒಂದು ಪೇಪರ್ ಬಂದಿತ್ತು, ನಾನು ಏತ ನೀರಾವರಿ ತಂದಿಲ್ಲ ಅಂದ್ರೆ ನಾನು ರಾಜಕೀಯದ ನಿವೃತ್ತಿ ಆಗ್ಬಿಡ್ತೀನಿ, ತಂದ್ರೆ ಇವರೆಲ್ಲ ನಿವೃತ್ತಿ ಆಗ್ಬಿಡ್ತಾರ ಅಂತ ಒಂದು ಪ್ರಶ್ನೆ ಹಾಕಿದ್ದಾರೆ. ಆ ಪ್ರಶ್ನೆಗೆ ನಾನು ಹೇಳ್ತೀನಿ, ನನ್ನ ರಾಜಕಾರಣ ನನ್ನ ರಕ್ತದಿಂದ ಬಂದಿರೋದು. ಗ್ರಾಮ ಪಂಚಾಯತ್ ಸದಸ್ಯನಾಗಿ, ಅದೇ ಉಪಾಧ್ಯಕ್ಷನಾಗಿ, ಜಿಲ್ಲಾ ಪಂಚಾಯತ್ ಸದಸ್ಯನಾಗಿ ರಾಜಕಾರಣ ನನ್ನ ಮೈಯಲ್ಲಿ ಇರ್ತಾ ಐತೆ. ಬಾವುಟ ಕಟ್ಟಿದ್ದೀನಿ, ಜೆಂಡ ಕಟ್ಟಿದ್ದೀನಿ. ನನ್ನ ರಾಜಕಾರಣ ನಿವೃತ್ತಿ ಅನ್ನೋದಿಲ್ಲ. ನಾನು ಕುಣಿಯಕ್ಕೆ ಹೋದಾಗ ನನ್ನ ರಾಜಕಾರಣ ನಿವೃತ್ತಿ ಆಗೋದು. ಅಡ್ಡೇಟ್ ಮೇಲೆ ಗುಡ್ಡೇಟ್ ಗೆದ್ದಿದ್ದಾರೆ ಅಷ್ಟೇನೆ. ಈತಿಂದೇನು ಕೊಡುಗೆ? ಈತಿಂದೇನು ಕೊಡುಗೆ? ಇದಕ್ಕೆ ಏನು ಏತ ನೀರಾವರಿಗೆ ಏನು ಕೊಡುಗೆ ತಂದು? ಏನು ಲೆಟರ್ ಕೊಟ್ಟಿದ್ದಾರ? ಇಲ್ಲ ಸೆಂಟ್ರಲ್ ಮಾತಾಡಿದಾರ? ಇಲ್ಲ ಯಾವ ಸರ್ವೆಗಳು ಮಾಡೋದನ್ನು ಸರ್ವೆ ಮಾಡಿದಾರ? ಮಾಡಿದ್ರಲ್ಲಪ್ಪ. ಇದೇನ ಸಲ್ಬೇಕಂದ್ರೆ ವೀರಪ್ಪ ಮೊಯ್ಲಿ ಸಲ್ಬೇಕು. ಇದೇನ ಸಲ್ಬೇಕಂದ್ರೆ ವೀರಪ್ಪ ಮೊಯ್ಲಿ ತಂದಿದ್ದು, ಇವರಲ್ಲ. ಆಗಿನ ಬಿರಿಯಾನಿ ತಪ್ಪಲೆ ಮೇಲೆ ಕೈ ಇಕ್ಕದಲ್ಲ ಚೆನ್ನಾಗಿದೆ ಅಂತ ನೀನ್ ಮಾಡು ವಾಡಸಲ್ಲಿ ಮಾಡಿದಲ್ಲ, ನೀರ್ ತಗೊಂಬ, ಆ ನೀರು ಬರ್ತದೆ. ನೀವು ನಿವೃತ್ತಿ, ಯಾರು ನಿವೃತ್ತಿ ಆಗಲ್ಲ. ನಿವೃತ್ತಿ ಆಗೋದು ನೀನೇ. ಗೊತ್ತು ಮಾಡ್ಕೊ. ಇಪ್ಪತ್ತೆಂಟಕ ಇಪ್ಪತ್ತೆಂಟಕ ನಿವೃತ್ತಿ ಆಗೋದು ನೀನು, ಯಾರು ನಿವೃತ್ತಿ ಆಗಲ್ಲ. ಹೆಸರು ಹೇಳು, ಯಾರು ನಿವೃತ್ತಿ ಆಗ್ಬೇಕು? ಕೆಂಪರಾಜ್ ಆಗ್ಬೇಕಾ, ಇನ್ನೊಬ್ರು ಆಗ್ಬೇಕಾ, ಇನ್ನೊಬ್ರು ಸುಮ್ಮನೆ ಅಡ್ಗೋಡೆ ಮೇಲೆ ದೀಪಬೇಕಾದಲ್ಲ. ಅದನ್ನ ಭಾಷಣ ಹೇಳ್ತೇನೆ, ಮುಖ ತುಪ್ಪ ಸೋರ್ತಾರಂತ. ಯಾರು ಸೋರ್ತಾರ? ತಾಲೂಕು ಜನಕ, ತಾಲೂಕು ಜನಕ್ಕ ತುಪ್ಪ ಸೋರ್ತಾರ ನೀನು. ಒಂದ್ ಏನನ್ನ ಮೊನ್ನೆ ಪಾಪ ಆ ಮಗು ಹಾಸ್ಪಿಟಲಲ್ಲಿ ಸುತ್ತೋದ್ಲು, ಯಾರು ಹೊಣೆ ಅದಕ್ಕ? ಡಾಕ್ಟರ್ಗಳ? ಅಲ್ಲಿ ಮೂಲಭೂತ ಸೌಕರ್ಯಗಳಿಲ್ಲ. ಡಾಕ್ಟರ್ ಸಂಬಳದಿಂದ ಕೈಯಿಂದ ಹಾಕ್ತಾರ? ತಾಯಿ ಸಿಕ್ಕೊಂಡ್ರಲ್ಲ ಪಾಪ, ಅದು ಆಟ ಮಾರ್ಬಿಟ್ಟು ಹೋಗಿ ಲಂಚ ಕೊಟ್ಟಿದ್ದಾರೆ ಡಾಕ್ಟರ್ಗ. ಲಂಚ ತಗೊಂಡ ಮ್ಯಾಕ ಏ ಇಲ್ಲಪ್ಪ ಸುತ್ತೋಗ್ಬಿಟ್ಲು ಅಂತಂತೆ. ಆ ನಮ್ಮ ಅಂಗವಿಕಲರು ಬಂದು ಮಾತಾಡಿದ್ರು. ಅಂಗವಿಕಲರಿಗಿಂತ ಕಡೆ ಅಧಿಕಾರಿಗಳು ಆ ಅಂತ ಭಯ ತಗೊಂಡು ಕೂತಾರೆ. ಅದು ಗೌರಿಬಿದನೂರು ತಾಲೂಕಲ್ಲಿ ಉಸೂಲು ಮಾಡ್ಕೊಂಡು ತಗೊಂಡು ಕೊಡ್ಬೇಕಲ್ಲ, ದಲ್ಲಾಳಿ ಬಿಟ್ಟವ್ರೆ. ಪ್ರತಿಭಟನೆ ನಮ್ಮ ಲಕ್ಷ್ಮಣ ಇಲ್ಲ ಅವರೇ ಇಲ್ಲಿ ಎದ್ದವ್ರ? ಹಾ ವರ್ಷಕ್ಕ ನೂರು ಜನ ಇನ್ನೂರು ಜನ ಜೀತದಾಳುಗಳನ್ನ ಬಿಡುಗಡೆ ಮಾಡಿಸ್ತಾರೆ. ಜೀತದಾಳುಗಳು ಹಾಕೋಬೇಡ್ರಿ ತಾಲೂಕಲ್ಲಿ. ಓಟ್ ಹಾಕಿದ್ದೀರಿ, ನಿಲ್ಲಾಕಿ ಕೇಳ್ರಿ. ಓಟ್ ಹಾಕಕ್ ನಿಮ್ಗೆ ಎಷ್ಟು ಧೈರ್ಯ ತಾಕತ್ತು ದಮ್ಮೈತೋ ಕೇಳೋಕ್ಕೂ ಅಷ್ಟೇ ತಾಕತ್ತು ದಮ್ಬೇಕು. ಸುಮ್ಮನೆ ಹಿಂದೆ ಓಡಾಡ್ಕೊಂಡು ಜೈ ಕರ್ಲಾಕೊಂಡು ಗಣೇಶನ ಮುಂದೆ ಒಂದು ಡ್ಯಾನ್ಸ್ ಹಾಕ್ಬಿಟ್ರೆ ಆಗಲ್ಲ ಸ್ವಾಮಿ. ಇವಾಗ ಮಗು ಸುತ್ತದಲ್ಲ, ಅದಕ್ಕೆ ಜವಾಬ್ದಾರಿ ಉತ್ತರ ಕೊಡಬೇಕು. ನಾವು ಗಣೇಶಗಳನ್ನ ತೊಂಬತ್ನಾಲ್ಕರಿಂದ ಗಣೇಶ ಹಬ್ಬ ಮಾಡ್ಕೊಂಡ್ ಬಂದಿದ್ದೀರಿ, ಅರ್ಥ ಆಯ್ತಾ? ಇದನ್ನ ನೀವು ಜನಗಳಿಗೆ ಹೇಳಬೇಕು, ಬೂತ್ ಮಟ್ಟದಲ್ಲಿ ಮಾತಾಡಬೇಕು. ನಮ್ಗೊಬ್ಬ ಲೀಡರ್ ಇದ್ದಾರೆ, ನಮ್ಗೊಬ್ಬ ನಾಯಕರು ಇದ್ದಾರೆ, ನಮ್ದು ಒಂದು ಪಾರ್ಟಿ ಇದೆ ಅಂತ ಗಟ್ಟಿಯಾಗಿ ಮಾತಾಡ್ಬೇಕು. ನೀವೇನ್ ಮಾಡ್ತೀರಿ, ಅವ್ರು ಬರ್ತಾರೆ, ಅಣ್ಣ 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 ಅಂತ ಡ್ಯಾನ್ಸ್ ಆಡ್ತಾರೆ. ಅವ್ರೇನ್ ಮಾಡ್ತಾರೆ, ಏಯ್ ಅವ್ನ ಕೆಪಾಸಿಟಿ ಇಲ್ಲ ಅಂತಾರೆ. ಮಿಕ್ಕಿದ್ಕೆಲ್ಲ ಕೆಪಾಸಿಟಿ ಇರ್ತದೆ ನಿಮಗೆ, ಕರೆಕ್ಟ್ ಇಲ್ಲ ನಾನು ಹೇಳೋದು. ಸೊ ಅದರಿಂದ ನಾವು ಅವರೆಷ್ಟು ಕೋಟಿಗಳ ಇಲ್ಲಿ ನಮ್ಗೆ ಬೇಕಾಗಿಲ್ಲ. ಕಾಸು ಕೊಟ್ಬಿಟ್ಟು ಟಿ ವಿಲಾಗ ಪೇಪರ್ಲಾಗ ತಿಂಗಳು ತಿಂಗಳು ಕಾಸು ಇದ್ರ ಅಪ್ಪನಂತ ಕೋಟಿಗಳವ್ರು ನಮ್ಮ ಹತ್ರ ಅವರೇ, ಅವ್ರು ಯಾವತ್ತೂ ಬೀದಿಗೆ ಬಂದಿಲ್ಲ ಅವರು, ಅರ್ಥ ಆಯ್ತಾ? ಸೊ ಇವತ್ತು ರಿಲಯನ್ಸ್ ಅಂಬಾನಿ ಅವರು ಕೋಟಿ, ಅವರು ಪ್ರಧಾನಿ ಆಗ್ಬೋದಾಗಿತ್ತು, ಅವ್ರು ಬೇಕಾಗಿಲ್ಲ, ಜನಸೇವೆ ಮಾಡ್ಕೊಂಡು ಅವರು. ಆಯ್ತು, ಈ ತಾಲೂಕಾಗಿ ಕೋಟಿಗಳಿದ್ದಾರೆ ನಮ್ಮ ಶಾಸಕರು ಅಂದ್ಬಿಟ್ಟು ಓಟ್ ಹಾಕೋದು. ಎಷ್ಟು ಜನ ಬಡ ಮನೆ ಕಟ್ಕೊಟ್ಟಿದ್ದಾರೆ ಸ್ವಂತ ದುಡ್ಡಿಂದ? ಪಂಪ್ ಸೆಟ್ ಕೊಟ್ಟಿಲ್ಲ ಇನ್ನ ಇನ್ನ ಮಾತ್ರ ಜಾಸ್ತಿ ಇದೆ, ಬೇಡ, ಇವಾಗ ಸಮಯ ಇಲ್ಲ. ಅವರು ಹೆಂಗ್ ಮಾಡ್ತಾರೆ ಮಾಡ್ಕೊಂಡೋಗ್ಲಿ, ಬಿಟ್ಬಿಡೋಣ. ಮೂರು ವರ್ಷ ಆಯ್ತು, ಇನ್ನೊಂದು ವರ್ಷ ಆಮೇಲೆ ಮಾತಾಡೋಣ. ನಾನು ಅವರು ನನ್ನ ಹೆಸರು ಇಂಡೈರೆಕ್ಟಾಗಿ ಮಿಕ್ಕಿದ ರಾಜಕಾರಣಿಗಳು ರಾಜಕೀಯ ನಿವೃತ್ತ ಇರೋದು ನನ್ನ ಪ್ರಶ್ನೆ, ನಿನ್ನ ಕೊಡುಗೆ ಏನಪ್ಪ ನನ್ಗೆ ಹೇಳಿ ಸಾಕು, ನಾನು ರಾಜಕೀಯ ನಿವೃತ್ತಿ ಆಗ್ತೀನಿ. ಬರಲ್ಲ ಗೌರಿಬಿದನೂರು ತಾಲೂಕು ನಾನು. ಆ ಏತ ನೀರಾವರಿಗೆ ನಿನ್ನ ಕೊಡುಗೆ ಏನು, ಎಷ್ಟು ಅನುದಾನ ಕೊಟ್ಟಿದೆ ಅಂತ ನೀನು? ನಾಳೆ ಬೆಳಗ್ಗೆ ತಗೊಂಡ್ಬಂದ್ಬಿಡ್ತಾರಂತೆ. ನಾಳೆ ಬೆಳಗ್ಗೆ ಎರಡು ವರ್ಷ ಒಳಗಡೆ ಬಂದ್ಬಿಟ್ರೆ ನಾನು ರಾಜಕಾರಣಕ್ಕೆ ಬರ್ತೀನಿ, ಇಲ್ಲ ನಾನು ಬರಲ್ಲ ಅಂತ. ನೀವು ಮತ ಕೊಟ್ಟವ್ರಿಗೆ ಅವಮಾನ, ನನಗಲ್ಲ ನಿಮ್ಗಲ್ಲ. ಯಾರ ವ್ಯಕ್ತಿಗೆ ಮತ ಕೊಟ್ಟಿದ್ದಾರೆ, ಮಾತು ಮುಂದೆ ರಾಜದಂಡ ಕೊಡ್ತೀನಿ ರಾಜದಂಡ ಕೊಡ್ತೀನಿ ಅಂತ ಅದನ್ನು ಗಾದೆ ಇದೆಲ್ಲ, ಕುದುರೆ ಏರಿದವನು ಏರಲಾರ್ದವನು ಹೇಳ್ತಾರೆ.
ವೀರನೂ ಅಲ್ಲ ಶೂರನೂ ಅಲ್ಲ.
ಆ ಮಾಡು, ಯಾವುದೋ ಒಂದು ವಾರ್ಡಲ್ಲಿ ಇಟ್ಕೊಂಡು ನ್ಯೂಸ್ ಹಾಕೊಂಡು ದಿನ ಬೇರೆ ಅದೇ ಅಭಿವೃದ್ಧಿ ಎಲ್ಲ ಅನೇಕ ಯೋಜನೆಗಳಿದೆ. ನಮ್ಮ ಯುವಕ ಹೇಳೋದಷ್ಟೊತ್ತು ಏನ್ ಹೆಸರು ಭಾರದ್ವಾಜ್ ಹೇಳ್ದ, ಬಡ್ಕೊಂಡೆ ನಾನು. ಎಷ್ಟು ಭಾಷೆಗಳು ಮಾಡಿದ್ದೆಪ್ಪ ತಾಲೂಕಲ್ಲೇ ಬರ್ಬೇಕಾ? ಅದಕ್ಕೇನು ಯಾರು ಬೇಕಾಗಿಲ್ಲ ಭಾಷೆಗಳು ಮಾಡಕ್ಕ. ಇವತ್ತು ಕೇಳ್ತಾ ಇದ್ದೀನಿ, ಇಲ್ಲಿಂದ ನೀನು ಎಷ್ಟು ಭಾಷೆಗಳು ಮಾಡ್ತೀರ ನೋಡೋಣ, ಮಾಡ್ಬೇಡ. ಸತ್ತು ನೋಡಕ್ ಮಶಾನಿಲ್ಲ ರೀ. ನೀನು ಹಾಕಿರೋ ವಾಟರ್ ಫಿಲ್ಟರ್ ರಿಪೇರ್ ಆಗ್ಯಾವೆ, ಅದನ್ನ ಫಸ್ಟ್ ರೆಡಿ ಮಾಡಿಸು. ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಕೊಟ್ಟು ಕುಡಿ ನೀರು ಕುಡಿತಾರೆ ಟೌನಲ್ಲಿ, ಅವ್ರು ನೀರು ಫ್ರೀ ಕೊಡು.
ಇರೋ ನೀರನ್ನ ಬಿಟ್ಬಿಟ್ಟು ಕಾಸು ಇಸ್ಕೊಂಡು ಇಪ್ಪತ್ತು ರೂಪಾಯಿ ಮೂವತ್ತು ರೂಪಾಯಿ ಕೊಳ್ಳೆ ಹೊಡಿತಾ ಇದ್ದಾರೆ, ಅದು ಸ್ಟಾಪ್ ಮಾಡು. ಇವತ್ತು ಹೆಣ್ಮಗು ಸುತ್ತೋಳೆ, ಅದ್ರ ಬಗ್ಗೆ ಇಲ್ಲ. ಈ ಥರ ಅನೇಕ ಸಮಸ್ಯೆಗಳು ಈ ತಾಲೂಕಲ್ಲಿ ಐತೆ. ಇದೆಲ್ಲ ಹೋಗ್ಲಾಡ್ಸ್ಬೇಕಂದ್ರೆ ಅವ್ರ ವಿರುದ್ಧ ಮಾತಾಡ್ಬೇಕಂದ್ರೆ ನೀವೆಲ್ಲ ಗ್ರಾಮ ಪಂಚಾಯತ್ ಸದಸ್ಯರಾಗಬೇಕು. ಅವ್ರ ದಳ್ಳಾಳಿಗಳು, ಅವ್ರ ಬ್ರೋಕರ್ಗಳು, ಗ್ರಾಮ ಪಂಚಾಯತಿ ಮೆಂಬರ್ಗಳಾದ್ರೆ ನಿಮ್ನೆಲ್ಲ ಕುರ್ಸಿ ಗುಂಡಂತರ ಮಾಡ್ಬಿಡ್ತಾರೆ. ಏನು ತಲೆ ಕೆಡಿಸ್ಕೊಂಬೇಡ್ರಿ. ಸ್ವತಂತ್ರ ಪ್ರಜಾಪ್ರಭುತ್ವ ಎಲ್ಲರಿಗೂ ಹಕ್ಕೈತೆ. ಅವ್ರ ಎಮ್ ಎಲ್ ಎ ಆಗ್ಬಿಟ್ರೆ ನಾಲ್ಕು ಬಂದಿಲ್ಲ, ನಾವು ಸೋತಿದ್ದೀರಿ, ಅವ್ರು ಗೆದ್ದವ್ರು ಅಷ್ಟೇನೆ. ಅವರು ಮನುಷ್ಯ, ನಾವು ಮನುಷ್ಯ. ಆದ್ರೆ ಕೇಳಕ್ಕೆ ಐತೆ. ಊರಿಗೆ ಬಂದ ಕೇಳಿ ನೀವೆಲ್ಲನೂ ಏನ್ ಬೇಕು ಓಟ್ ಹಾಕಿರೋಲ್ಲ, ಓಟ್ ಹಾಕಿದ್ರು ಕೇಳ್ಬೋದು. ಸೈಡ್ ಮಾಡ್ಕೊಂಡು ಹೋದ್ರೆ ಸೈಡ್ ಓದ್ತಾ ಇರ್ತಾರೆ ಅವರು. ಕೇಳಬೇಕು, ಏ ನಮ್ಮೂರಿಗಿಂತ ಬೇಕಪ್ಪ, ನಮ್ಗಿಂತ ಸಮಸ್ಯೆ ಇದೆ ಮಾಡ್ರಿ ಅಂತ ಕೇಳಿ. ಯಾಕಂದ್ರೆ ಅವರು ಲೀಡರ್ಗಳು, ಅವ್ರ ಮುಖಂಡರು ಕೇಳಕ್ಕಾಗಲ್ಲ, ಧೈರ್ಯ ಇಲ್ಲ, ದಮ್ಮಿಲ್ಲ, ಮನೆಗೆ ಮನೆಗೆ ಬರ್ಲಿಸಲ್ಲ. ನೀವು ಯಾರ ಮನೆ ಬಗ್ಗೆ ಹೋಗ್ಬೇಕಾಗಿಲ್ಲಲ್ಲ, ಕೇಳ್ರಿ ಊರೊಳಗ, ಕೇಳಕ್ಕಾಗಲ್ವಾ? ಆ ಇದಕ್ಕೇನು ಹೇಳೋಣ, ಊರಕ್ಕೆ ಬರಲ್ಲ ಪಾಪ ಕೇಳೋದಲ್ಲಿ ಆ ಥರ ನೋಡಿ. ಹಿಂಗೆ ಹೋದಾಗ ಹಿಂಗೆ ಬರ್ತವೆ. ಅದರಿಂದ ಅರ್ಥ ಮಾಡ್ಕೊಳ್ರಿ. ಇಲ್ಲಿ ಏನು ಹೇಳ್ತಾ ಇದ್ದೀನಿ ಈ ವಿಷಯನ ಜನಗಳು ಮುಟ್ಸಿ. ಊರುಗಳಲ್ಲಿ, ಗ್ರಾಮಗಳಲ್ಲಿ, ಬೂತ್ಗಳಲ್ಲಿ ಈ ಥರ ಸಮಸ್ಯೆ ನಾವು ಮಾಡಿರೋ ಯೋಜನೆ ಹೇಳ್ರಿ. ಯಾಕೆ ನಾವು ಮಾಡೋ ಕಾಪಿ ಮಾಡಿದ್ರು, ಯಾಕೆ ಮಾಡಬಾರ್ದು ಇವಾಗ ಮಾಡು, ಯಾರು ನಾವು ಅಡ್ಡ ಬರ್ತಿರಲ್ಲ ಕೊಡು, ಎಲ್ಲೆಲ್ಲಿ ಮಿಷಿನ್ಗಳು ಕೊಡು, ಕಿಟ್ಗಳು ಕೊಡು. ಸವಿತಾ ಸಮಾಜ ಕಾರ್ಯಕ್ರಮ ಮರ್ತ್ಬಿಟ್ಟಿದ್ಯಾ? ಆ ನಮ್ಮ ಡೋಬಿ ಜನಾಂಗದ ಕಾರ್ಯಕ್ರಮ ಮರ್ತ್ಬಿಟ್ಟಿದ್ದೀರಿ. ಯಾರೋ ಒಂದು ನೂರು ಜನಕ್ಕೆ ಇನ್ನೂರು ಜನ ಸ್ಕಾಲರ್ಶಿಪ್ ಕೊಟ್ಬಿಟ್ಟು ಸ್ಕಾಲರ್ಶಿಪ್ ಕೊಟ್ಟಿನಿ ಅಂತಲ್ಲ. ಸೊ ಇವೆಲ್ಲ ತಾಲೂಕಾ ಜನ ನೋಡ್ತಾ ಇದ್ದಾರೆ. ನೀವು ಜಾಗೃತರಾಗ್ರಿ, ನನ್ನ ಮುಖಂಡರು ಜಾಗೃತರಾಗ್ರಿ. ಜನ ಓಟ್ ಹಾಕಕ್ಕ ರೆಡಿ ಆಗ್ತಾ ಇದ್ದಾರೆ, ನೀವು ರೆಡಿ ಆಗಿ. ಇವೆಲ್ಲ ಬೂಟಾಟಿಕೆ ನಡೆಯಲ್ಲ. ಯಾರ ಕೆಲವರು ಹೇಳ್ತಾರೆ ಅಷ್ಟು ಕೊಡ್ತಾರೆ ಇಷ್ಟು ಕೊಡ್ತಾರೆ, ಯಾವ್ದಕ್ಕೂ ಯಾವ್ದಕ್ಕೂ ಬೆಲೆ ಇಲ್ಲ. ನೀವು ತಲೆ ಕೆಡಿಸ್ಕೊಂಡು ಹೋಗ್ಬೇಡಿ, ಅರ್ಥ ಆಯ್ತಾ? ನಾನು ಪ್ರತಿ ಪಂಚಾಯತಿಗೂ ನಾನು ಬರ್ತೀನಿ. ಪ್ರತಿ ಪಂಚಾಯತಿಗೂ ನೀವು ಕರ್ಕೊಂಬಂದಿರೋ ಮುಖಂಡರುಗಳನ್ನ ನಾನು ನೋಡಿ ನಿಮ್ಮನ್ನ ಆಯ್ಕೆ ಮಾಡಿ ಪ್ರಚಾರ ಮಾಡ್ತೀನಿ. ಮತ್ತೆ ಯಾವ ಊರಲ್ಲಿ ನಮ್ಮ ಕ್ಯಾಂಡಿಡೇಟ್ ನಿಂತಿದ್ರೆ ಆ ಊರಿಗೂ ಬರ್ತೀನಿ ನಾನು. ಯಾಕೆ ಹೇಳು? ಇದು ಮಾಡ್ರೆ ಮೂರು ವರ್ಷ ಅಭಿವೃದ್ಧಿ ಕಾರ್ಯಕ್ರಮ ಹೇಳ್ಬೇಕಲ್ಲಪ್ಪ ನಾನು, ಹೇಳ್ಬೇಕಾ ಬೇಡ? ಅಭಿವೃದ್ಧಿ ಕಾರ್ಯಕ್ರಮಗಳನ್ನ ಊರೂರ್ಗೂ ಬಂದು ಅಭಿವೃದ್ಧಿ ಕಾರ್ಯಕ್ರಮ ನಿಮ್ಮ ಕೈ ಹೇಳಕ್ಕಾಗಲ್ಲ, ನಾನು ಹೇಳ್ತೀನಿ, ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡಿ, ಅರೇತಾ? ಸೊ ಧೈರ್ಯವಾಗಿ ನೀವೆಲ್ಲ. ಆಮೇಲೆ ಟೌನವರು ಅಷ್ಟೇ, ನಗರಸಭೆ ಸದಸ್ಯರುಗಳಾಗಂತ ಅಷ್ಟೇ, ಕೆಲವೊಂದು ಕಾರ್ಯಕ್ರಮಗಳನ್ನ ನಾನು ಪರ್ಸನಲ್ ಕರೆದು ನಿಮ್ಗೆ ಹೇಳ್ತೀನಿ. ಆ ಥರ ಮಾಡ್ಕೊಂಡು ಎಲ್ಲರೂ ಒಗ್ಗಟ್ಟಾಗಿ ಹೋಗೋಣ. ಇಲ್ಲಿ ಹೋದ ಸರಿಗಿಂತ ಈ ಸರಿ ತುಂಬ ಸಿಟ್ಟಾಗಿ. ಆಮೇಲೆ ಗೆದ್ದ ನಂತರ ಕೆಲವರು ಆ ಕಡೆ ಹೋಗೋದು, ನಮ್ಗೆ ಅಧಿಕಾರ ಬೇಕಾಗಿಲ್ಲ. ಪಂಚಾಯತಿನೇ ಪಂಚಾಯತಿ ನಮ್ಮದೇ ಆಗಬೇಕು, ಆ ಥರ ನೀವು ಸಂಘಟನೆ ಮಾಡಬೇಕು. ಪಂಚಾಯತಿ ಪಂಚಾಯತಿ ನಮ್ಮದೇ ಆಗಬೇಕು. ಎರಡು ಸೀಟ್ಗೆ ಮೂರು ಸೀಟ್ಗೆ ಹೋಗಿ ಅಲ್ಲಿ ಇಲ್ಲಿ ನಾವು ಬೇಲಾಡೋ ಪರಿಸ್ಥಿತಿನೇ ಬೇಕಾಗಿಲ್ಲ. ನಾನು ಬೇಲಾಡೋದು ಇಲ್ಲ. ಓಟ್ ಹಾಕಿಲ್ಲ ಅಂದ್ರೆ ಪರವಾಗಿಲ್ಲ, ಅವ್ರು ಏನ ಮಾಡ್ಕೊಳ್ಳಿ, ನಮ್ಗೆ ಬೇಕಾಗಿಲ್ಲ. ಏನಾಗಬೇಕು ಈಗ? ಆಗಿರೋ ಚೇರ್ಮನ್ ಏನಾಗಿವ್ರೆ, ಮಾಡಿರೋ ಚೇರ್ಮನ್ ಏನಾಗಿದ್ದಾರೆ, ಆಗಿರೋ ಸದಸ್ಯರು ಏನಾಗಿದ್ದಾರೆ? ಅತ್ತ ಡ್ಯಾನ್ಸು. ಆಮೇಲೆ ಸಾಲ ಸೂಲ ಮಾಡಿ ಗ್ರಾಮ ಪಂಚಾಯತ್ ನಿಂತ್ಕೊಳಕ್ ಹೋಗ್ಬೇಡಿ. ಕೆಲವರು ನಾನು ಕೇಳಿದ್ದೀನಿ, ಗೆಲ್ಲುವಾಗ ಹಣ ಏನಿಲ್ಲ ಅಂತ. ಗೆದ್ದ ಮೇಲೆ ನಾನು ಹತ್ತು ಲಕ್ಷ ಸಾಲ ಮಾಡಿದ್ದೀನಿ, ಬ್ಲ್ಯಾಕ್ ಮೇಲ್ಗಳು ಹದಿನೈದು ಲಕ್ಷ ಸಾಲ ಮಾಡಿದ್ದೀನಿ. ಇವೆಲ್ಲ ಬರಬಾರ್ದು. ನಿಮ್ಮ ಹತ್ರ ಏನಿರ್ಬೇಕಿಲ್ಲಿ? ಗ್ರಾಮ ಪಂಚಾಯತ್ ಸದಸ್ಯ ಸದಸ್ಯ ಆಗ್ಬೇಕಾದ್ರೆ ಒಂದು ಅರ್ಹತೆ. ಅರ್ಹತೆ ಅಂದ್ರೆ ಅನುಭವ, ಊರಲ್ಲಿ ಎಲ್ಲರದ್ದು ಚೆನ್ನಾಗಿರ್ಬೇಕು. ಎರಡನೇದು ಆರ್ಥಿಕವಾಗಿ ಚೆನ್ನಾಗಿರ್ಬೇಕು. ಮೂರನೇದು ನನ್ನ ಓಟು ನಿಮ್ಗೆ ಹಾಕ್ಸ್ಬೇಕು. ಆಗ್ಬೋದಾ? ಮೋಸ ಮಾಡಕ್ ಹೋಗ್ಬೇಡ್ರಿ, ಸುಳ್ಳು ಹೇಳಕ್ ಹೋಗ್ಬೇಡ್ರಿ. ಪ್ರಾಮಾಣಿಕವಾಗಿ ಕೆಲಸ ಮಾಡಿ ಜನ ಓಟ್ ಹಾಕ್ತಾರೆ. ನೀವು ಅಲ್ಲಿ ಸುಳ್ಳು ಹೇಳೋದು, ಟಕ್ಕಬಿಕ್ಕಿ ಮಾಡಕ್ ಹೋದ್ರೆ ನಿನ್ನೆ ನಂಬಲ್ಲ ಜನ. ನನಗೆ ಎಷ್ಟೋ ಜನ ಎಷ್ಟೋ ಊರಲ್ಲಿ ಹೇಳಿದ್ದಾರೆ, ಅಣ್ಣ ಇವನಿಂಗ ಇವ್ನ ಹಿಂದಿಕ ಬಂದಿದ್ದಾರೆ ಅಣ್ಣ, ಹಿಂಗ ಹೆಂಗಣ್ಣ ಓಟ್ ಹಾಕೋದು ಅಂತಾರೆ. ಅಣ್ಣ ಅವನವನೇ ನಾನು ಓಟ್ ಹಾಕ್ತೀನಿ ಅನ್ಬೇಕು. ಇಂಥ ವ್ಯಕ್ತಿ ಇದ್ದಾನೆ ನಿಮ್ಮ ಲೀಡ್ರು, ನಾವು ಹಾಕ್ತೀವಿ ಬೇಡ ಅನ್ಬೇಕು. ನೋಡೋಣ ಎಷ್ಟು ಜನ ನೀವು ಏನ್ ಮಾಡ್ತೀರಿ, ಅದು ಮಾಡ್ತೀರಿ ಅಂತ. ಅರ್ಥ ಆಯ್ತಾ?